ಎಸ್, ಪವಿತ್ರ ಗೌಡಗೆ ಅಶ್ಲೀಲವಾಗಿ ಮೆಸೇಜ್ ಅನ್ನ ಕಳುಹಿಸಿದ್ದ ಈ ರೇಣುಕಾ ಸ್ವಾಮಿ ಅನ್ನೋ ಕಾರಣಕ್ಕೆ ದರ್ಶನ್ ಆತನನ್ನ ಕೊಲೆ ಮಾಡಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿ ಬಂದಿರುವಂತದ್ದು. ಸೊ ಹೀಗಾಗಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ challenging star darshan ರನ್ನ ಬಂಧಿಸಿದ್ದಾರೆ ಪೊಲೀಸರು. ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಆದ ಡಿ ಬಾಸ್ ಪವಿತ್ರ ಗೌಡಗೆ ಬ್ಯಾಡ್ ಆಗಿ ಕಮೆಂಟ್ ಹಾಕಿದ್ದ, ಹಾಗೆ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ದ ಈ ರೇಣುಕಾ ಸ್ವಾಮಿ. ಸೊ ಹೀಗಾಗಿ ಆತನನ್ನ ಕೊಲೆ ಮಾಡಿದ್ದಾರೆ ದರ್ಶನ್ ಎಂಬ ಗಂಭೀರ ಆರೋಪ ಕೇಳಿ ಬಂದಿರುವಂತದ್ದು. ಈ ಕುರಿತಾಗಿ ಇನ್ನೂ ಸತ್ಯಾಸತ್ಯತೆಗಳು ಹೊರಬೀಳ್ಬೇಕಾಗಿದೆ. 2 ತಿಂಗಳ ಹಿಂದೆ ನಡೆದಿರುವಂತಹ ಕೊಲೆ ಇದು. ಅಂದ್ರೆ 2 ತಿಂಗಳ ಹಿಂದೆನೆ ರೇಣುಕಾ ಸ್ವಾಮಿ ಸಾವನ್ನಪ್ಪಿದ್ದಾರೆ. ಸೊ ಹೀಗಾಗಿ ಸಾಕಷ್ಟು ಅನುಮಾನಗಳು ಕೂಡ ಹುಟ್ಟಿ ಹಾಕಿಕೊಳ್ತಾ ಇದೆ. ನಿಜಕ್ಕೂ ಕೂಡ ಇದನ್ನ ದರ್ಶನ್ ಮಾಡಿದ್ರಾ ಮಾಡಿಸಿದ್ರಾ ಅನ್ನೋದ್ರ ಕುರಿತಾಗಿ ಈಗ ಅಭಿಮಾನಿಗಳ ವಲಯದಲ್ಲೂ ಕೂಡ ಸಾಕಷ್ಟು ಮಾತುಗಳು ಕೇಳಿ ಬರ್ತಾ ಇರುವಂಥದ್ದು. ಎಷ್ಟೇ ಆಗ್ಲಿ ನಮ್ಮ ನಟ ಒಂದು ಪ್ರಾಣವನ್ನ ತೆಗೆಯುವಂತಹ ಹಂತಕ್ಕೆ ಹೋಗೋದಿಲ್ಲ, ಅವ್ರಿಗೆ ಕೊಟ್ಟು ಅಭ್ಯಾಸ ಇರುವಂಥದ್ದು. ಯಾವುದೇ ಕಾರಣಕ್ಕೂ ಇಂತಹ ಕೃತ್ಯವನ್ನ ದರ್ಶನ್, ಅದು ಡಿ ಬಾಸ್ ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಹಾಗಿದ್ರೆ ಈ ಪ್ರಕರಣದ ಸತ್ಯಾಸತ್ಯತೆಗಳೇನು? ರೇಣುಕಾ ಸ್ವಾಮಿ ಕೊಲೆ ಆಗಿದ್ದು ಹೇಗೆ, ಆತನನ್ನ ಕೊಂದಿದ್ದು ಯಾರು, ಏನು ಎತ್ತ ಅನ್ನೋದ್ರ ಕುರಿತಾಗಿ ತನಿಖೆಯಲ್ಲಿ ಇನ್ನಷ್ಟೇ ಬೆಳಕಿಗೆ ಬರಬೇಕಾಗಿದೆ. ಸದ್ಯಕ್ಕೆ ನಟ ದರ್ಶನ್ ರನ್ನ ಪೊಲೀಸರು ನಿನ್ನೆ ಮಧ್ಯರಾತ್ರಿ ಮೈಸೂರಿನ ಅವರ ಫಾರ್ಮ್ ಹೌಸ್ನಲ್ಲಿ ಬಂಧಿಸಿದ್ದಾರೆ. ಮೈಸೂರಿನಲ್ಲಿ ಬಂಧಿಸಿ ಬೆಂಗಳೂರಿಗೂ ಕೂಡ ಕರೆತಂದಿದ್ದಾರೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಈ ಕುರಿತಾಗಿ ಇನ್ನು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯಶೋಧ, ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. S Yashoda, big breaking news ಇದು. darshan arrest ಆಗಿದ್ದಾರೆ, ಡಿ ಬಾಸ್ ಕೊಲೆ ಪ್ರಕರಣದಲ್ಲಿ ಅರೆಸ್ಟ್ ಆಗಿದ್ದಾರೆ ಅಂತ ಅಭಿಮಾನಿಗಳೆಲ್ಲರೂ ಕೂಡ ಆತಂಕದಲ್ಲಿದ್ದಾರೆ, ಶಾಕ್ನಲ್ಲಿದ್ದಾರೆ. ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್.
ಎಸ್ ಮಧುಮಾಲಾ, ಇದೊಂಥರ ಶಾಕಿಂಗ್ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳಬಹುದು. 2 ದಿನಗಳ ಹಿಂದೆ ಬೆಂಗಳೂರಿನ ನಾಯಂಡಹಳ್ಳಿ ಸಮೀಪ ಇರುವಂತಹ ಸತ್ವ ಅಪಾರ್ಟ್ಮೆಂಟ್ನ ಹಿಂಭಾಗದಲ್ಲಿ ಒಂದು ಅನಾಥ ಮೃತದೇಹ ಸಿಗುತ್ತೆ. ಆ ಸಂದರ್ಭದಲ್ಲಿ ಇದು ಯಾರ್ದು, ಏನು ಎತ್ತ ಅಂತ ಹುಡುಕ್ತಾ ಹೋದಂತ ಸಂದರ್ಭದಲ್ಲಿ ಪೊಲೀಸರಿಗೆ ಸಿಕ್ಕಂತ ಮಾಹಿತಿ ಏನಪ್ಪಾ ಅಂತ ಹೇಳಿದ್ರೆ, ಕೇಳ್ಬಂದ ಹೆಸರೇನಪ್ಪಾ ಅಂತ ಹೇಳಿದ್ರೆ ಕನ್ನಡ ನಾಡಿನ ಹೆಮ್ಮೆಯ ನಟ challenging star darshan ಅವರ ಹೆಸರು. ಯಾಕಪ್ಪ ಅಂತ ಹುಡುಕ್ತಾ ಹೋದಂತ ಸಂದರ್ಭದಲ್ಲಿ ಸಿಕ್ಕಂತ ಮಾಹಿತಿ ಏನಪ್ಪಾ ಅಂತ ಹೇಳಿದ್ರೆ, ಚಿತ್ರದುರ್ಗ ಮೂಲದ ಈ ಒಂದು ಸ್ವಾಮಿ ಅಂತ, ರೇಣುಕಾ ಸ್ವಾಮಿ ಅಂತ ಅವರ ಹೆಸರು.
ಅವರ ಈ ಪವಿತ್ರ ಗೌಡ ಅವರ ಗೆಳತಿ ಪವಿತ್ರ ಗೌಡಗೆ ಏನೇನೋ ಅಶ್ಲೀಲ ಸಂದೇಶಗಳನ್ನ ಕಳಿಸ್ತಿದ್ರು, ಅಶ್ಲೀಲ ಮೆಸೇಜ್ಗಳನ್ನ ಮಾಡ್ತಾ ಇದ್ರು ಅನ್ನೋ ಒಂದು ಮಾಹಿತಿಯ ಮೇರೆಗೆ ಚಿತ್ರದುರ್ಗದ ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷನಿಗೆ ಕರೆ ಮಾಡಿ ಆತ ಯಾರು ಏನು ಎತ್ತ ಅಂತ ಹೇಳಿ ಹುಡುಕುವಂತೆ ದರ್ಶನ್ ಅವರು ಸೂಚನೆಯನ್ನ ಕೊಡ್ತಾರೆ. ಅಂತೆಯೇ ಆತನ ಹಿನ್ನೆಲೆಯನ್ನ ಹುಡುಕಿ ಆತನನ್ನ ಹುಡುಕೊಂಡು ಬೆಂಗಳೂರು ಕರ್ಕೊಂಡ್ ಬರ್ತಾರೆ. ಬೆಂಗಳೂರು ಕರ್ಕೊಂಡ್ಬಂದು ಕಾಮಾಕ್ಷಿ ಪಾಳ್ಯದ ಬಳಿ ಇರುವಂತಹ ಯಾವುದೋ ಒಂದು ಶೆಡ್ನಲ್ಲಿ ಆತನನ್ನ ಹಾಕ್ತಾರೆ. ಆ ಸಂದರ್ಭದಲ್ಲಿ ದರ್ಶನ್ ಅವರು ಮೂಲಗಳ ಮಾಹಿತಿ ಪ್ರಕಾರ ಇದು ಇನ್ನೂ ಕನ್ಫರ್ಮ್ ಆಗಿಲ್ಲ, ದರ್ಶನ್ ಅವರು ಕೂಡ ಆ ಸಂದರ್ಭದಲ್ಲಿ ಆತನ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹಲ್ಲೆಯ ಸಂದರ್ಭದಲ್ಲಿ ಆತ ವಿಧಿವಶರಾಗಿರುವಂಥದ್ದು. ಆ ಸಂದರ್ಭದಲ್ಲಿ ಆ ಪಾರ್ಥಿವ ಶರೀರವನ್ನು ತಗೊಂಡು ಹೋಗಿ ನಾಯಂಡಹಳ್ಳಿ ಬಳಿ ಇರುವಂತಹ ಸತ್ವ ಅಪಾರ್ಟ್ಮೆಂಟ್ ಹಿಂಭಾಗದಲ್ಲಿ ಎಸೆದು ಹೋಗ್ತಾರೆ. ಸೊ ಅದನ್ನ ಯಾರು ಏನು ಎತ್ತ ಅಂತ ಹುಡುಕ್ತಾ ಇರುವಂತಹ ಸಂದರ್ಭದಲ್ಲಿ ಇದೀಗ ದರ್ಶನ್ ಅವರ ಹೆಸರು ಕೇಳಿ ಬಂದಿದೆ. ಅಂಡ್ ಒಬ್ಬರಲ್ಲ ಇಬ್ಬರಲ್ಲ ಮೂರ್ ಮೂರ್ ಜನ ನಾನ್ ಮಾಡಿದ್ದು ನಾನ್ ಮಾಡಿದ್ದು ಕೊಲೆ ಮಾಡಿದ್ದು ಅಂತ ಹೇಳಿ ಇದೀಗ ಸ್ಟೇಷನ್ಗೆ ಬಂದಿದ್ದಾರೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಅಂದ್ರೆ ಪವಿತ್ರ ಗೌಡ ಅವರಿಗೆ ಮಾಡಿರುವಂತಹ ಅಶ್ಲೀಲ ಸಂದೇಶದ ಹಿನ್ನೆಲೆಯಲ್ಲಿ ಆತನನ್ನ ಕರೆಸಿ ಕೊಲೆ ಮಾಡಿರುವಂತಹ ಆರೋಪ ಇದೀಗ challenging star darshan ಮೇಲೆ ಇದೆ. ದರ್ಶನ್ ಅವರನ್ನ ನಿನ್ನೆ ಮೈಸೂರಿನ ಅವರ ಫಾರ್ಮ್ ಹೌಸ್ನಲ್ಲಿ ಪೊಲೀಸರು ಅರೆಸ್ಟ್ ಮಾಡಿ ಇದೀಗ ಬೆಂಗಳೂರಿಗೆ ಕರ್ಕೊಂಡ್ ಬಂದಿದ್ದಾರೆ ಅಂತ ಒಂದು ಮಾಹಿತಿ ಸಿಕ್ಕಿದ್ರೆ, ಇನ್ನು ಕೂಡ ಮೈಸೂರಿನಲ್ಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಇನ್ನು ಕೆಲವೇ ಹೊತ್ತಿನಲ್ಲಿ ಒಂದು ಎಕ್ಸಾಕ್ಟ್ ಮಾಹಿತಿ, ಕನ್ಫರ್ಮ್ ಮಾಹಿತಿ ಸಿಗ್ಬೇಕಾಗಿದೆ. ಬಟ್ ಇದೀಗ ಚಿತ್ರದುರ್ಗದ ಮೂಲದ ಈ ಒಂದು ಸ್ವಾಮಿ ರೇಣುಕಾ ಸ್ವಾಮಿ ಅವರ ಕೊಲೆ ಆಗಿರೋದಂತೂ ಕನ್ಫರ್ಮ್. ಇದರಲ್ಲಿ ದರ್ಶನ್ ಅವರ ಹೆಸರು ಕೇಳಿ ಬಂದಿರೋದು ಕೂಡ ಕನ್ಫರ್ಮ್, ದರ್ಶನ್ ಅವರು ಅರೆಸ್ಟ್ ಆಗಿರೋದು ಕೂಡ ಕನ್ಫರ್ಮ್ ಆಗಿದೆ.
ಯಶೋಧ, ರೇಣುಕಾ ಸ್ವಾಮಿಯ ಕೊಲೆ ಆಗಿದ್ದು ಯಾವಾಗ ಅಂತ? ಯಶೋಧ, ನನ್ನ ಧ್ವನಿ ಕೇಳಿಸ್ತಿದ್ಯಾ? ಅವರ ಕೊಲೆಯಾಗಿದ್ದು ಯಾವಾಗ?
2 ದಿನಗಳ ಹಿಂದೆ ಅಂದ್ರೆ 8ನೇ ತಾರೀಕಿನಂದು ಆತನ ಪಾರ್ಥಿವ ಶರೀರ ನಮಗೆ ಸಿಕ್ಕಿರುವಂತದ್ದು. ಅಂದ್ರೆ 7ನೇ ತಾರೀಕು ಮಧ್ಯರಾತ್ರಿಯಲ್ಲಿ ಆತನ ಕೊಲೆ ಆಗಿರಬಹುದು ಅನ್ನೋ ಮಾಹಿತಿ ಕೂಡ ಸದ್ಯ ಇರುವಂತದ್ದು. ಮಧುಮಾಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.